ಶ್ರೀ ಗಂಗಮ್ಮ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಟೇಕಲ್ ಹೋಬಳಿಯ ಹುಣಸಿಕೋಟೆಯಲ್ಲಿ ಶ್ರೀ ವಿಶ್ವಾವಸುನಾಮ ಸಂವತ್ಸರ ವಸಂತ ಋತು ವೈಶಾಖ ಮಾಸ ಬಹಳ ತದಿಗೆ 15/5/2025ರ ಗುರುವಾರದಂದು ಬೆಳಿಗ್ಗೆ 5ರಿಂದ 6:30ರ ಸಮಯದಲ್ಲಿ ಶ್ರೀ ಗಂಗಮ್ಮ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯಲಿದ್ದು, ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಲು ಹುಣಸಿಕೋಟೆ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಕೋರಿದ್ದಾರೆ.
ಈ ನಿಮ್ಮ ಮುಖಾಂತರ ಎಲ್ರಿಗೂ, ಈ ಸುತ್ತಮುತ್ತ ಊರಲ್ಲಿ ಎಲ್ರಿಗೂ ತಿಳಿಪಡಿಸೋದಂದ್ರೆ, ಎಲ್ಲರೂ ಬಂದು ಈ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರೆಲ್ಲ ಬಂದು ಈ ದೇವಿ ಅನುಗ್ರಹಕ್ಕೆ ಎಲ್ಲರೂ ಪಾತ್ರ ಆಗ್ಬೇಕಂತೇಳಿ ಹುಣಸಿಕೋಟೆ ಬಂದು ಎಲ್ಲರೂ ಈ ಸುತ್ತಮುತ್ತ ಈ ಟೇಕಲ್ ಹೋಬಳಿ ಎಲ್ಲ ಸುತ್ತಮುತ್ತಲ ಊರಸ್ಥರು ಗ್ರಾಮಸ್ಥರು ಬಂದು ಈ ದೇವಿ ಕೃಪೆಗೆ ಪಾತ್ರ ಆಗಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ನಿಮ್ಮ ಮುಖಾಂತರ ಎಲ್ರಿಗೂ ತಿಳಿಪಡಿಸ್ತಾರೆ ಸರ್.
ಹಂಗೆ ಹಂಗೆ ಇನ್ನೇನ ಬರುತ್ತೆ, ಬಂದ್ಬಿಡೋಣ. ಹೋಗಿ ಹೋಗಿ ಎಲ್ಲ ಹೋಗೋಣ.
ಬಾರ, ಪರವಾಗಿಲ್ಲ ಲೇ.
ನನ್ನ ಹೆಸರು ನಾಗರಾಜ್ ಅಂತ, ಅಡ್ವೊಕೇಟ್ ಲಾಯರ್, ಹುಣಸಿಕೋಟೆ. ಇದು ದೇವಸ್ಥಾನ ಸುಮಾರು ಒಂದು 300 ವರ್ಷದಿಂದ ಇದು. ಇದನ್ನ ಪೋತಲ್ ಗಂಗಮ್ಮ ಅಂತೇಳಿ ಕರಿತಾ ಇದ್ರು. ಆಗ ಮೊದಲಿಂದನೂ ಇಲ್ಲಿ ಹಳಬ್ರ ಕಾಲದಿಂದನೂ ಮಾಡ್ಕೊಂಬಂದ, ಏನಾದ್ರು ಊರಲ್ಲಿ ಅಮ್ಮ ಆಟಿದ್ರೆ, ಅದೇನೋ ಪಿಳ್ಳೆಗೆ ರೋಗ ಏನೋ ಬಂದ್ರೆ ಅವಾಗಿಂದ ಮಾಡ್ಕೊಂಬಂದಿದ್ದಾರೆ. ಅದರಿಂದ ಈ ದೇವಸ್ಥಾನನ ನಾವು ಇದೆಲ್ಲ ಜಮೀನು ಇಂಗಡಿಸಿದಾಗ ಈ ನೀಟಾಗಿ ಹಳದಲ್ಲಿತ್ತು ದೇವಸ್ಥಾನ. ಅದನ್ನ ಎಲ್ಲ ಸೇರಿ ನಾವು ನಮ್ಮ ಚಿಕ್ಕಪ್ಪ ಇವರೆಲ್ಲ ಸೇರಿ ಐನವರೆಲ್ಲ ಸೇರಿ ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತಾ ಇದ್ರಿ. 15/5/25 ನಾಳೆ ಬೆಳಿಗ್ಗೆ 5ರಿಂದ 6 ಗಂಟೆವರೆಗೂ ದೇವಸ್ಥಾನ ಗಂಗಮ್ಮ ದೇವಿಯ ಪ್ರತಿಷ್ಠಾಪನೆ ಇರುತ್ತೆ.
ಏನೇನು ಕಾರ್ಯಕ್ರಮ ಇರುತ್ತೆ ಸರ್?
ಸದ್ಯಕ್ಕೆ ಏನಿಲ್ಲ.
ನಾಲ್ಕು ತಲೆಮಾರು, ಒಂದು 300-400 ವರ್ಷದ್ದು ದೇವಸ್ಥಾನ. ಚಿಕ್ಕದಾಗಿತ್ತು, ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ ಚೆನ್ನಾಗಿ ದೇವಸ್ಥಾನ.
ಫೋಟೋ.
ಬಂದ್ಬಿಡಿ, ಇನ್ನೇನಿದೆ? ಇನ್ನೇನು ಮಾತಾಡ್ಬೇಕನ್ನ? ನಿನ್ನ ಹೆಸರು?
ನಾವು ಸಣ್ಣಪ್ಪ ಅಂತ, ನಾವು ತಾಲೂಕ್ ಪಂಚಾಯತಿ ಮೆಂಬರು, ಲಾಯರ್ ನಮ್ಮ ಮಗ, ಇವರು ನಮ್ಮ ರಾಮು, ಇಲ್ಲಿರೋರು ಅಂತ ನಮ್ಮ ಸ್ನೇಹಿತರು. ಈಗ ನಾವು ದೇವಸ್ಥಾನ ಮಾಡ್ಬೇಕಂತ ಸುಮಾರು ದಿನಗಳಿಂದ ಅನ್ಕೊಂಡಿದ್ರಿ. ಏನೋ ಭಗವಂತ ಒಂದು ನಮಗೆ ಇದು ಕೊಟ್ಟಿರೋದ್ರಿಂದ ಈಗ ದೇವಸ್ಥಾನ ಎಲ್ಲರೂ ಸೇರಿ ರೆಡಿ ಮಾಡಿದ್ರಿ. ನಾಳೆ ಪ್ರತಿಷ್ಠಾಪನೆ ಐತೆ. 11, ಬೆಳಿಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ಪ್ರತಿಷ್ಠಾಪನೆ ಮಾಡಿ, ಆಮೇಲೆ ಇದು ಕಾರ್ಯಕ್ರಮ ಯಾವ ಚಿಕ್ಕ ಚಿಕ್ಕದೆಲ್ಲ ಐತೆ. ನೆಕ್ಸ್ಟ್ 41 ದಿವಸ ಆದಮೇಲೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ ಅಂತ ತಮ್ಮನ್ನೆಲ್ಲರೂ ಕರೆದು, ಪೇಪರ್ನವ್ರನ್ನೆಲ್ಲರನ್ನ ಕರೆದು, ಸ್ವಲ್ಪ ಏನು ನಮ್ಮ ಊಟ ಹಾಕಿ ಪ್ರತಿಷ್ಠಾಪನೆ ಮಾಡಿ, 45 ದಿವಸ ಆದಮೇಲೆ ಒಳ್ಳೆ ಕಾರ್ಯಕ್ರಮ ಮಾಡೋಣ.
48 ದಿವಸ ಆದ್ಮೇಲೆ ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತ ನಾವೆಲ್ಲರೂ ಅನ್ಕೊಂಡು ನಮ್ಮ ಊರ ಗ್ರಾಮಸ್ಥರು, ನಾವು, ನಮ್ಮ ಮಕ್ಕಳು ಎಲ್ಲರೂ ಸೇರಿ ಇದ್ರೊಂದು ನೆರವೇರಿಸ್ಕೊಡ್ಬೇಕಂತ ನಮ್ಮ ಮೈನವರು ಇವ್ರದೇ ಇದು ಇವರು ನಾವು ಹೇಳಿದ್ದಕ್ಕೆ ಪಾಪ ಈ ಜಾಗ ಕೊಟ್ಟಿದ್ದಾರೆ. ನಾವೆಲ್ಲ ಸೇರಿ ಪ್ರತಿಷ್ಠೆ ಮಾಡಿ ಊರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾವು ಹೇಳ್ತಾ ತಮ್ಮಲ್ಲಿ ಹೇಳಿದ್ದಕ್ಕೆ ಎರಡು ಮಾತುಗಳನ್ನು ಹೇಳ್ತಾ ಧನ್ಯವಾದಗಳು.
ನಾನು ಸೀತಾರಾಮ್ ಮೂರ್ತಿ ಅಂತ, ಶ್ರೀನಿವಾಸರಾವ್ ಮಗ ನಾನು. ಇದು ನಮ್ಮ ತಂದೆಯವ್ರ ಜಾಗ ಇದು. ನಾವು ಮೊದಲಿಂದ ಇದು ಒಂದು ದೇವಸ್ಥಾನ ಇತ್ತು, ಗಂಗಮ್ಮನ ದೇವಸ್ಥಾನ ಅಂತ. ಪ್ರತಿ ವರ್ಷನೂ ನಾವು ಸಂಕ್ರಾಂತಿ ಹಬ್ಬದ ದಿವಸ ಮತ್ತೆ ಊರ್ದು ದೀಪಗಳು ಎಲ್ಲ ಮಾಡ್ತಾ ಇದ್ವಿ. ಸಣ್ಣದಾಗಿತ್ತು ದೇವಸ್ಥಾನ. ಊರಿನವರೆಲ್ಲ ಸೇರಿ, ನಾಗರಾಜು ಅವ್ರ ಚಿಕ್ಕಪ್ಪವರೆಲ್ಲ ಸೇರಿ ಏನು ದೇವಸ್ಥಾನ ದೊಡ್ಡದಾಗಿ ಮಾಡೋಣ ಅಂದ್ರು. ಅದರಿಂದ ನಾವು ಸ್ವಲ್ಪ ಜಾಗ ಕೊಟ್ಟಿದ್ವಿ. ಅವರು ದೇವಸ್ಥಾನ ಕಟ್ಟಿದ್ದಾರೆ. ದೇವಸ್ಥಾನ ಚೆನ್ನಾಗಿ ಆಗ್ಲಿ ಅಂತ ನಾವು ಆಶಿಸ್ತೀವಿ. ಮತ್ತೆ ಇದು 2 ದಿವಸದ ಕಾರ್ಯಕ್ರಮ.
ಸರ್, ಇವತ್ತು ಎಷ್ಟು ದಿನ ಕಾರ್ಯಕ್ರಮ?
ಇವತ್ತು ಪ್ರತಿಷ್ಠಾಪನೆ ಮಾಡ್ತೀವಿ. ಮತ್ತೆ ಹೋಮ ಎಲ್ಲ ಇರುತ್ತೆ. ಗಣೇಶನ ಹೋಮ, ಗಂಗಮ್ಮ ದೇವಿ ಹೋಮ ಎಲ್ಲ ಇರುತ್ತೆ. ಬೆಳಿಗ್ಗೆನೂ ಅಷ್ಟೇ ಸೇಮ್ ರುದ್ರಾಭಿಷೇಕ ಎಲ್ಲ ಮಾಡ್ತಾರೆ. ನೆಕ್ಸ್ಟ್ ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಮಹಾಮಂಗಳಾರತಿ ಆದ್ಮೇಲೆ ಎಲ್ಲಾ ಭಕ್ತಾದಿಗಳಿಗೂ ಏಳು ಊರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಇಷ್ಟು ಕಾರ್ಯಕ್ರಮ ಅನ್ಕೊಂಡಿದ್ವಿ. ಪ್ರತಿ ವರ್ಷ 1,000 ಜನ ಸೇರ್ಬೋದು ಸರ್.
ಎಷ್ಟು ಜನ ಸೇರ್ಬೋದು ಸರ್? ಇದು ಯಾವ ಕಾಲ ಅಲ್ಲ, ಎಷ್ಟು ದೇವಸ್ಥಾನ ಹಳೇದಂತ?